ದೀನದಲಿತರ ನಾಯಕ, ಹಿಂದುಳಿದರ ಹರಿಕಾರ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರ ಇಂದು ಮಂಡಿಸಿದ ಬಜೆಟ್ ಒಂದು ಐತಿಹಾಸಿಕ ಬಜೆಟ್ ಎಂದು ಕೂಡ ಹೇಳ ತಪ್ಪಲಾರದು. ಸಮ ಸಮಾಜದ ನಿರ್ಮಾಣದ ಒಂದು ಬಜೆಟ್ ಆಗಿದೆ. ಕರ್ನಾಟಕದ ಸಮಗ್ರ ಅಭಿವೃದ್ಧಿಗೆ ಒಂದು ಮುನ್ನುಡಿ ಇದಾಗಿದೆ. ಹದಿನಾರು ಬಾರಿ ಬಜೆಟ್ ಅನ್ನು ಮಂಡಿಸಿದಂತಹ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿ ಶ್ರೀ ಸಿದ್ದರಾಮಯ್ಯನವರು ಈ ಬಾರಿ ಬಜೆಟ್ ಕರ್ನಾಟಕದ ಪ್ರತಿಯೊಬ್ಬರಿಗ ಒಂದು ಅಭಿವೃದ್ಧಿಗೆ ಪೂರಕವಾಗಿದೆ. ಬುದ್ಧ, ಬಸವ, ಅಂಬೇಡ್ಕರ್ ಅವರ ಆಶಯಂತೆ ಸಮಾಜದ ಪ್ರತಿಯೊಬ್ಬರಿಗೂ ಅನುಕೂಲವಾಗುವಂತೆ ಮತ್ತು ಆ ನಿಟ್ಟಿನಲ್ಲಿ ಈ ಬಾರಿಯ ಬಜೆಟ್ ಮಂಡನೆಯಾಗಿರುವುದು ತುಂಬಾ ಸಂತಸ ವಿಷಯ. ಈ ನಿಟ್ಟಿನಲ್ಲಿ ಅವರಿಗೆ ಹಾರ್ದಿಕವಾದ ಅಭಿನಂದನೆಗಳನ್ನು ಸಲ್ಲಿಸಲು ಇಚ್ಛೆಪಡ್ತೇನೆ. ಸಶಕ್ತವಾದ, ಸದೃಢವಾದ ಸ್ವಾವಲಂಬನೆಯ ಹಾದಿಯಲ್ಲಿ ಮುನ್ನಡೆಯುವ ಆಶಯದಲ್ಲಿ ಈ ಬಾರಿಯ ಬಜೆಟ್ ಒಂದು ಜನಸಾಮಾನ್ಯರ ಬಜೆಟ್ ಅಂತ ತಪ್ಪಾಗಲಾರದು. ನಮ್ಮ ಭಾಗದಲ್ಲಿ ರಾಜೀವ್ ಗಾಂಧಿ ವಿಶ್ವವಿದ್ಯಾಲಯದ ಘಟಕ, ಶಿಕ್ಷಣ ಶಿಕ್ಷಣಕ್ಕೆ ಸಹಕಾರಿಯಾಗುವಂತೆ ಹಲವಾರು ಸಂಸ್ಥೆಗಳು, ವೈದ್ಯಕೀಯ ಕಾಲೇಜು, ಶಿಕ್ ವೈದ್ಯಕೀಯ ಶಿಕ್ಷಣಕ್ಕೆ ಅನುಕೂಲವಾದ ಹಾಗೆ ಹಾಗೆ ಕೋಲಾರ ಮತ್ತು ಬಬಲೇಶ್ವರದಲ್ಲಿರುವಂತಹ ಸಮುದಾಯ ಒಂದು ವೈದ್ಯಕೀಯ ಕೇಂದ್ರಗಳನ್ನು ಮೇಲ್ದರ್ಜೆಗೆ ಏರಿಸಲು ಕೂಡ ಸ್ವಾಗತಾರ್ಹ. ಹೀಗೆ ಹತ್ತು ಹಲವಾರು ಕ್ಷೇತ್ರಗಳಿಗೆ, ನವೋದ್ಯಮಗಳಿಗೆ, ಪ್ರತಿಯೊಂದು ಕ್ಷೇತ್ರಕ್ಕೆ ಹೆಚ್ಚಿನ ಅನುದಾನವನ್ನು ಕೊಟ್ಟು ಜನಸಾಮಾನ್ಯರ ಗ್ಯಾರಂಟಿ ಯೋಜನೆಗಳನ್ನು ಕೂಡ ಸಮರ್ಪಕ ಅನುಷ್ಠಾನ ಮಾಡುವಲ್ಲಿ ಬಜೆಟ್ ನಿರ್ಧಾರಕ್ಕೆ ನಾವು ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತೇವೆ. ಹಾಗೆಯೇ ಬಂಜಾರ ಸಮುದಾಯ ಸಮುದಾಯಕ್ಕೆ ಸಂತ ಸೇವಾಲಾಲರ ಒಂದು ಧರ್ಮಕ್ಷೇತ್ರವಂತಹ ಹೊನ್ನಾಳಿಯ ಸೋರಗೊಂಡನ ಕೊಪ್ಪದಲ್ಲಿ ಕೂಡ ಶ್ರೀ ಸನ್ಮಾನ್ಯ ಮುಖ್ಯಮಂತ್ರಿಗಳು ಒಂದು ಬಂಜಾರ ವಸತಿ ಶಾಲೆಗೆ ಒಂದು ಘೋಷಣೆ ಮಾಡಿರುವುದು ಅತ್ಯಂತ ಸ್ವಾಗತಾರ್ಹ. ಸಮಸ್ತ ಬಂಜಾರ ಸಮುದಾಯದ ಪರವಾಗಿ ಹಾರ್ದಿಕ ವಂದನೆ, ಅಭಿನಂದನೆಗಳನ್ನು ಕೂಡ ಸನ್ಮಾನ್ಯ ಸರ್ಕಾರಕ್ಕೂ ಮತ್ತು ಸನ್ಮಾನ್ಯ ಮುಖ್ಯಮಂತ್ರಿಗೆ ಸಲ್ಲಿಸಿ ಇಚ್ಛೆ ಪಡ್ತೇನೆ. ಹಾಗೆಯೇ Vijayapur ಜಿಲ್ಲೆಯ ಬಹಳ ದಿನಗಳ ಕನಸಾದಂತಹ ವಿಮಾನ ನಿಲ್ದಾಣದ ಒಂದು ಉದ್ಘಾಟನೆ ಕೂಡ ಪ್ರಸಕ್ತ ಸಾಲಿನಲ್ಲಿ, ಅಂದರೆ ಇಪ್ಪತ್ತೈದು ಇಪ್ಪತ್ತಾರನೇ ಒಂದು ಪ್ರಸಕ್ತ ಸಾಲಿನಲ್ಲಿ ಅದಕ್ಕೆ ಉದ್ಘಾಟನೆ ಮಾಡುವಂತಹ ಒಂದು ಗಟ್ಟಿ ನಿರ್ಧಾರ ತೆಗೆದುಕೊಂಡಿರುವುದು ಸಮಸ್ತ Vijayapur ಜಿಲ್ಲೆಯ ಒಂದು ಜನತೆಗೆ ಸಂತಸದ ವಿಷಯ. ಈ ನಿಟ್ಟಿನಲ್ಲಿ ಸರ್ವರಿಗೂ ಸಮಪಾಲು ಸರ್ವರಿಗೂ ಸಮಬಾಳು ಎಂಬ ಈ ಬಜೆಟ್ ಒಂದು ಉದಾಹರಣೆಯನ್ನ ಕೊಡೋದ್ರ ಮುಖಾಂತರ ಈ ಬಜೆಟ್ ಮೂಲಕ ನಿರೂಪಿಸಿದ್ದಾರೆ ಅಂತ ಹೇಳಕ್ಕೆ ಇಚ್ಛೆಪಡ್ತೇನೆ. ನಾನು ಡಾಕ್ಟರ್ ಬಾಬುರಾವ್ ನಾಯಕ್, ಮಧುಮೇಹ ತಜ್ಞ ಹಾಗೂ ಕಾಂಗ್ರೆಸ್ ಮುಖಂಡ, Vijayapur. ನಮಸ್ಕಾರ.